ಹಳೆದಾಂಡೇಲಿಯಲ್ಲಿ ಅನುಷ್ಠಾನಗೊಳ್ಳುತ್ತಿದ್ದ ನಿರ್ಮಾಣ ಹಂತದ ಕಾಳಿ ರಿವರ್ ಪಾರ್ಕ್ ಕಳೆದ ಮೂರು ಮಳೆಗಾಲದಲ್ಲಿಯೂ ಮುಳುಗಿ ಅರ್ಧಕ್ಕರ್ಧ ತೊಳೆದು ಹೋಗ್ತಿದೆ. ಹಳೆದಾಂಡೇಲಿ ಕಾಳಿ ನದಿ ಸೇತುವೆಯ ಬಳಿಯಲ್ಲಿ ನದಿ ದಂಡೆಗೆ ತಾಗಿ ಈ ಉದ್ಯಾನವನ ನಿರ್ಮಿಸಲಾಗ್ತಿದೆ. ಸುಮಾರು ಮೂರು ಕೋಟಿ ರೂಪಾಯಿಗಳ ವೆಚ್ಚದ ಈ ಉದ್ಯಾನವನಕ್ಕೆ ಎರಡ್ ಸಾವಿರದ ಹದಿನೆಂಟರಲ್ಲೇ ಶಾಸಕ ಆರ್ ವಿ ದೇಶಪಾಂಡೆಯವರು ಭೂಮಿ ಪೂಜೆ ನೆರವೇರಿಸಿದ್ರು. ಆದರೆ ಈ ಕಾಮಗಾರಿ ಬೇಗ ಪೂರ್ಣಗೊಳ್ಳದೆ ಮಳೆಗಾಲ, ಕೋವಿಡ್ ಅನ್ನುತ್ತಲೇ ಕಾಲ ಕಳೀತಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಳೆಗಾಲದಲ್ಲಿ ಕಾಳಿ ನದಿಗೆ ಪ್ರವಾಹ ಬಂದಾಗ ಆಗತಾನೇ ಈ ಕಾಳಿ ರಿವರ್ ಪಾರ್ಕ್ನ ಕೆಲಸ ಆರಂಭವಾಗಿತ್ತು. ಒಂದಿಷ್ಟು ಕೆಲಸ ನಡೆದಿತ್ತಾದರೂ ಪ್ರವಾಹಕ್ಕೆ ಮಾಡಿದ ಭಾಗಶಃ ಕೆಲಸ ನೀರಿಗಾಹುತಿಯಾಗಿತ್ತು. ನಂತರ ಇಲ್ಲಿ ಪಾರ್ಕ್ ಬೇಕು ಬೇಡಗಳ ಚರ್ಚೆ ನಡೆದಿತ್ತು. ಈ ಪಾರ್ಕ್ ಅನ್ನ ಬೇರೆಡೆ ಸ್ಥಳಾಂತರಿಸುವ ಯತ್ನವೂ ನಡೆದಿತ್ತು. ಆದರೆ ಹಳೆದಾಂಡೇಲಿ ಭಾಗದ ನಾಗರಿಕರು ಈ ಪಾರ್ಕ್ ಇಲ್ಲೇ ಆಗಬೇಕೆಂದು ಒತ್ತಾಯಿಸಿದ್ದರು. ಪರಿಣಾಮ ಮತ್ತದೇ ಸ್ಥಳದಲ್ಲಿ ಕಾಮಗಾರಿ ಮುಂದುವರೆದಿತ್ತು. ಎರಡ್ ಸಾವಿರದ ಇಪ್ಪತ್ತರ ಮಳೆಗಾಲದಲ್ಲಿಯೂ ಮತ್ತೆ ಇದು ಕಾಳಿ ನದಿಯ ಪ್ರವಾಹಕ್ಕೆ ಆಹುತಿಯಾಗಿತ್ತು. ನಂತರ ಮತ್ತೆ ಹೆಚ್ಚಿನ ಅನುದಾನ ಒದಗಿಸುವ ಭರವಸೆಯೊಂದಿಗೆ ಕೆಲಸ ಆರಂಭವಾಗಿತ್ತು. ನದಿಯ ಪ್ರವಾಹ ಈ ಪಾರ್ಕ್ನೊಳಗೆ ಪ್ರವೇಶಿಸಿದಂತೆ ನದಿಗೆ ಅಡ್ಡಲಾಗಿ ಸಿಮೆಂಟ್ ಕಾಂಕ್ರೀಟ್ನ ತಡೆಗೋಡೆ ನಿರ್ಮಿಸಿ ಪಾರ್ಕ್ ನಿರ್ಮಿಸಲು ಮುಂದಾಗಲಾಯಿತು. ಕೋವಿಡ್ ಕಾರಣ ನೀಡಿ ಕೆಲಸ ವಿಳಂಬವಾಗಿತ್ತು. ಇದಾದ ಕೆಲವೇ ದಿನದಲ್ಲಿ ಮತ್ತೆ ಈ ಬಾರಿ ಪ್ರವಾಹ ಬಂದೇ ಬಿಟ್ಟಿತು. ಈ ಬಾರಿಯ ಪ್ರವಾಹದ ಸೆಳೆತಕ್ಕೆ ಮತ್ತೆ ಈ ಪಾರ್ಕ್ನ ಭಾಗಶಃ ಕಾಮಗಾರಿ ನದಿ ನೀರಿಗೆ ಆಹುತಿಯಾಗಿದೆ. ಅಂತೂ ಇಂತೂ ಮೂರು ಮಳೆಗಾಲದಲ್ಲಿಯೂ ಕಾಳಿಯ ಪ್ರವಾಹದಲ್ಲಿ ಮುಳುಗಿ ತೊಳೆದು ಹೋದ ಕಾಳಿ ರಿವರ್ ಪಾರ್ಕ್ ಮತ್ತೆ ಅಸ್ತವ್ಯಸ್ತಗೊಂಡಿದೆ. ಈ ಬಾರಿಯ ಮಳೆಗಾಲದ ಪ್ರವಾಹಕ್ಕೆ ಅಂತಹ ದೊಡ್ಡ ಹಾನಿಯಾಗಿಲ್ಲ. ಆದಾಗ್ಯೂ ನಮ್ಮ ಮೇಲಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಇದಕ್ಕೊಂದು ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಲೋಕೋಪಯೋಗಿ ಇಲಾಖೆಯ ಸಹ ಕಾರ್ಯನಿರ್ವಾಹಕ ಅಭಿಯಂತರ ಅಮರ್ ಗೋಳ್ ತಿಳಿಸಿದ್ದಾರೆ. ಮೂರು ಮಳೆಗಾಲದಲ್ಲಿ ಈ ನಿರ್ಮಾಣ ಹಂತದ ಪಾರ್ಕ್ ಹಾನಿಗೊಳಗಾಗಿದ್ದು ನಿಜ. ಇದಕ್ಕೊಂದು ಪರ್ಯಾಯ ವ್ಯವಸ್ಥೆ ಕಂಡುಕೊಂಡು ಪಾರ್ಕ್ ನಿರ್ಮಿಸುವಂತಾಗಬೇಕು ಎಂದು ಹಳೆದಾಂಡೇಲಿಯ ಮುಖಂಡ ದಿವಾಕರ್ ನಾಯ್ಕ್ ಆಗ್ರಹಿಸಿದ್ದಾರೆ.